ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. B J P ಹತ್ರ ಒಂದು ವಾಷಿಂಗ್ ಮಿಷಿನ್ ಇದೆ. ಆ ವಾಷಿಂಗ್ ಮಿಷಿನ್ ಒಳಗಡೆ ಎಂತಹದ್ದೇ ಪಕ್ಷದಿಂದ ಎಂತಹದ್ದೇ ದೊಡ್ಡ ಭ್ರಷ್ಟಾಚಾರಿ ಅಥವಾ ಕೊಲೆಗಡುಕ ಅಥವಾ ಇನ್ನೇನೇ ಮಾಡಿರಲಿ ಅಪರಾಧಗಳು, ಅದರ ಒಳಗಡೆ ಹಾಕಿ ಒಂದು ಸಲ ಒಗೆದು ತೆಗೆದ್ರೆ ಸ್ವಚ್ಛಂದವಾದಂತಹ ವ್ಯಕ್ತಿಗಳಾಗಿ ಹೋಗ್ತಾರೆ. ಅವರು ಪ್ಯೂರ್ ಪೊಲಿಟಿಷಿಯನ್ ಆಗೋಗ್ಬಿಡ್ತಾರೆ. ಬಿ ಜೆ ಪಿ ಕಡೆಯಿಂದ ಟಿಕೆಟ್ ಸಿಗುತ್ತೆ, ಅಧಿಕಾರ ಸಿಗುತ್ತೆ, ಎಲ್ಲವೂ ಸಿಗುತ್ತೆ. ಅಲ್ಲಿಯವರೆಗೆ ಅವರು ಕಡು ಭ್ರಷ್ಟ, ಭಾರತದ ನಂಬರ್ ಒನ್ ಭ್ರಷ್ಟ ಏನೆಲ್ಲ ಅನ್ನಿಸ್ಕೊಂಡಿರ್ತಾರೆ. ಆದರೆ ದಿಢೀರಂತ ಒಂದೇ ಕ್ಷಣದಲ್ಲಿ ಆ ವಾಷಿಂಗ್ ಮಿಷಿನ್ ಹೆಸರು ಏನು ಅಂದರೆ ಬಿ ಜೆ ಪಿ ಸೇರ್ಪಡೆ ಅನ್ನೋದು. ಸೊ ಅಂತಹ ವಾಷಿಂಗ್ ಮಿಷಿನ್ನಲ್ಲಿ ಇಲ್ಲಿಯವರೆಗೆ ಜಿಗಿದಿರುವವರ ಪಟ್ಟಿಯನ್ನು ನೀವು ನೋಡ್ತಾ ಹೋದರೆ ನಿಮಗೆ ಅರ್ಥ ಆಗುತ್ತೆ. ಇವತ್ತು ಅಸ್ಸಾಂನ ಮುಖ್ಯಮಂತ್ರಿಯಾಗಿರುವಂತಹ ಹಿಮಂತ ಬಿಶ್ವ ಶರ್ಮಾಯಿಂದ ಹಿಡಿದು ಕರ್ನಾಟಕದ ಎಸ್ ಎಂ ಕೃಷ್ಣವರೆಗೆ ಯಾರೆಲ್ಲ ಯಾವ್ಯಾವ ಕಾರಣಕ್ಕೆ ಅಲ್ಲಿಗೆ ಹೋದರು. ಬಿಶ್ವ ಶರ್ಮಾ ಏನು ಅಸ್ಸಾಂನ ಮುಖ್ಯಮಂತ್ರಿ ಇದ್ದಾರಲ್ಲ, ಅವರ ವಿಚಾರದಲ್ಲಂತೂ ಬಿ ಜೆ ಪಿ ಒಂದು ಪುಸ್ತಕ ಬಿಡುಗಡೆ ಮಾಡಿತ್ತು, ಈತನಷ್ಟು ಭ್ರಷ್ಟ ವ್ಯಕ್ತಿ ಇಲ್ಲ ಅಂತ. ಕಾಂಗ್ರೆಸ್ಸಿನ ಎಲ್ಲ ರಾಜಕಾರಣಿಗಳಿಗಿಂತ ಅತಿ ದೊಡ್ಡ ಭ್ರಷ್ಟ ಅಂತ ಪುಸ್ತಕ ಬಿಡುಗಡೆ ಮಾಡಿತ್ತು. ದಿನ ಬೆಳಗಾದರೆ ಹೋರಾಟ ನಡೆಸ್ತಿತ್ತು. ವೆಸ್ಟ್ ಬೆಂಗಾಲಲ್ಲಿ ಸುವೇಂದು ಅಧಿಕಾರಿ ಬಗ್ಗೆ ಅದೇ ರೀತಿಯಾದಂತಹ ಹೋರಾಟಗಳನ್ನು ನಡೆಸ್ತಾ ಇತ್ತು. ಸಿ ಬಿ ಐ ಕೇಸುಗಳು, ಇ ಡಿ ಕೇಸುಗಳು ಎಲ್ಲ ಹಾಕಿತ್ತು. ಆದರೆ ಬಿ ಜೆ ಪಿಗೆ ಬಂದ ತಕ್ಷಣ ಎಲ್ಲ ಕೇಸುಗಳು ನಿಂತೋಯ್ತು. ಆತ ಕೂಡ ಇವತ್ತು ಬಿ ಜೆ ಪಿಯ ಬಹು ದೊಡ್ಡ ನಾಯಕ ವೆಸ್ಟ್ ಬೆಂಗಾಲ್ನಲ್ಲಿ. ಆ ಪಟ್ಟಿಗೆ ಈಗ ಕಾಂಗ್ರೆಸ್ನ ಇಬ್ಬರು ಇಂಪಾರ್ಟೆಂಟ್ ಲೀಡರ್ಸ್ ಹೋಗೋದಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ, ಅಥವಾ ಆ ವಾಷಿಂಗ್ ಮಿಷಿನ್ ಹತ್ರ ಹೋಗಿ ನಿಂತ್ಕೊಂಡಿದ್ದಾರೆ. ಅಂದರೆ ಅದು ಒಬ್ಬರು ಪಿ Chidambaram, ಇನ್ನೊಬ್ಬರು Shashi Tharoor. ಪಿ Chidambaram ಮತ್ತು Shashi Tharoor ಕಾಂಗ್ರೆಸ್ಸಿನ ಅತ್ಯಂತ ಹಿರಿಯ ನಾಯಕರ ಪಟ್ಟಿ ಹಾಕಿದ್ರೆ ಅವರಿಬ್ಬರ ಹೆಸರುಗಳು ಬರುತ್ತೆ. ಪಿ Chidambaram ಎಲ್ಲ ರೀತಿಯಾದಂತಹ ಅಧಿಕಾರವನ್ನು ಸಹ ಕಾಂಗ್ರೆಸ್ನಲ್ಲಿ ಅನುಭವಿಸಿದ್ದಾರೆ. ಅವರ ಮಗ ಕಾರ್ತಿ Chidambaram ಒಂದಷ್ಟು ಕೇಸುಗಳಲ್ಲಿ ಸಿಗಾಕೊಂಡಿದ್ದಾರೆ, ಒಂದಷ್ಟು ದಿನ ಜೈಲಿಗೂ ಹೋಗಿ ಬಂದಿದ್ದಾರೆ. ಈ ಕಡೆ ಪಿ Chidambaram ಮೇಲೂ ಸಾಕಷ್ಟು ಕೇಸುಗಳಿದ್ದಾವೆ. ಶಶಿ ತರೂರ್ಗೆ ಕಾಂಗ್ರೆಸ್ಸಿನಲ್ಲಿ ಕಾಂಗ್ರೆಸ್ ಅಧ್ಯಕ್ಷ ಪಟ್ಟ ಬೇಕಾಗಿತ್ತು, ಅದು ಸಿಗಲಿಲ್ಲ. ಮತ್ತೆ ಅವರ ಮಡದಿಯ ಮರ್ಡರ್ ಕೇಸು ಅಥವಾ ಅವರ ಮಡದಿಯ ಸಾವಿನಲ್ಲಿ, ಮರ್ಡರ್ ಕೇಸಲ್ಲ, ಸಾವಿನಲ್ಲಿ ಅನುಮಾನಗಳಿದೆ. ಅದು Shashi Tharoor ವಿರುದ್ಧ ಕೆಲವರು ಬೆಟ್ಟು ತೋರಿಸ್ತಾರೆ. ಅದು ಬಿಟ್ಟರೆ ದೊಡ್ಡ ಮಟ್ಟದಲ್ಲಿ ಭ್ರಷ್ಟಾಚಾರದ ಆರೋಪಗಳನ್ನೇನು ಬಿ ಜೆ ಪಿ ಯಾವತ್ತೂ Shashi Tharoor ವಿರುದ್ಧ ಮಾಡಿಲ್ಲ. ಆದರೆ ಕಾಂಗ್ರೆಸ್ ಪಕ್ಷದಲ್ಲಿ ಅಸಮಾಧಾನಿತರಾಗಿದ್ದಾರೆ ಅನ್ನೋದು ಮಾತ್ರ ಗೊತ್ತು. ಹಾಗಾದರೆ ಯಾಕೆ Chidambaram ಮತ್ತು ಶಶಿ ತರೂರನ್ನು ಟಾರ್ಗೆಟ್ ಮಾಡ್ಕೊಳ್ತಿದ್ದಾರೆ ಬಿ ಜೆ ಪಿ ಅಂದರೆ, ಅವರು ಪ್ರತಿನಿಧಿಸುವ ರಾಜ್ಯಗಳು. ಒಂದು ತಮಿಳುನಾಡು, ಪಿ Chidambaram.
ತಮಿಳುನಾಡಿನಲ್ಲಿ ಕ ಬಿ ಜೆ ಪಿ ಏನೆಲ್ಲ ತಿಪ್ಪರ್ಲಾಗ ಹಾಕಿದ್ರು ಅವರಿಗೆ ಮೂರು ನಾಲ್ಕು ಸೀಟು ಮ್ಯಾಕ್ಸಿಮಮ್ ಅಸೆಂಬ್ಲಿಯಲ್ಲಿ ಬರುತ್ತೆ. ಇದರಲ್ಲಿ ಸೀಟೇ ಬರಲ್ಲ ಎಂ ಪಿ ಎಲೆಕ್ಷನಲ್ಲಿ. ಇನ್ನು Shashi Tharoor ಕೇರಳ, ಕೇರಳದಲ್ಲಿ ನಿಮಗೆ ಗೊತ್ತೇ ಇದೆ ಬಿ ಜೆ ಪಿ ಪಾಡೇನು ಅನ್ನುವಂಥದ್ದು. ಸೊ ಆ ಎರಡೂ ರಾಜ್ಯಗಳಲ್ಲಿ ಖಾತೆ ಓಪನ್ ಮಾಡಬೇಕು ಅಥವಾ ನೆಕ್ಸ್ಟ್ ಲೆವೆಲ್ಗೆ ಹೋಗಬೇಕು ಅಂದರೆ ನಾಯಕರನ್ನು ಹುಡುಕ್ತಿದ್ದಾರೆ. ಅವರಿಗೆ ಸೂಕ್ತವಾಗಿ ಕಾಣೋ ನಾಯಕರು ಅಂದರೆ ಇಂಥವ್ರೇನೆ. ಅವ್ರ ಮೇಲೆ ಏನಾದರೂ ದೊಡ್ಡ ಆರೋಪಗಳಿರಬೇಕು ಅಥವಾ ಕಾಂಗ್ರೆಸ್ನಲ್ಲಿ ದೊಡ್ಡ ಮಟ್ಟದಲ್ಲಿ ಅಸ ಅಸಮಾಧಾನಿತರಾಗಿರಬೇಕು, ಅಂಥವ್ರನ್ನ ತಗೊಂಡು ಬಂದು ಬಿ ಜೆ ಪಿ ಒಳಗಡೆ ಹಾಕ್ಕೊಳ್ತಾರೆ. ಇಷ್ಟು ದಿನ ಏನೆಲ್ಲ ಬೈದಿದ್ರು ಅದನ್ನೆಲ್ಲ ತೊಳೆಯೋದಕ್ಕೆ ಒಂದು ವಾಷಿಂಗ್ ಮಿಷಿನ್ ರೀತಿಯಲ್ಲಿ ಹಾಕ್ತಾರೆ. ಅಲ್ಲಿಂದ ಹೊಸ ಹೊರಗೆ ತೆಗೆದ ತಕ್ಷಣ ಅವ್ರ ಮೇಲಿದ್ದ ಎಲ್ಲ ಆರೋಪಗಳು, ಬಿ ಜೆ ಪಿ ಮಾಡಿದ್ದ ಎಲ್ಲ ಆರೋಪಗಳು ಎಲ್ಲ ಮಂಗಮಾಯ, ಎಲ್ಲ ರೇಡ್ಗಳು ಸ್ಟಾಪ್ ಆಗ್ತವೆ, ಕೇಸುಗಳು ನಿಂತೋಗ್ತವೆ, ವಿಚಾರಣೆ ಇರಲ್ಲ, ಎಂಥದ್ದು ಇರಲ್ಲ. ಸೊ ಆ ನಿರೀಕ್ಷೆಯಲ್ಲಿ ಈ ನಾಯಕರು ಅಲ್ಲೋಗಿ ಸೇರುವಂತಹ ಸಾಧ್ಯತೆಗಳಿದೆ. ಚಿದಂಬರಂಗೆ ದಿನ ಬೆಳಗಾದರೆ ಕಾಡ್ತಾ ಇರುತ್ತೆ, ಇ ಡಿ ಕಾಡ್ತಿರುತ್ತೆ, I T ಕಾಡ್ತಿರುತ್ತೆ, C B I ಕಾಡ್ತಾ ಇರುತ್ತೆ, ಅವ್ರ ಮಗನ್ನೂ ಕಾಡ್ತಾ ಇರುತ್ತೆ. ರಾಜಕೀಯ ಭವಿಷ್ಯ ಮಗನಿಗೆ ಕಟ್ಟಿಕೊಡ್ಬೇಕು ಕಾರ್ತಿ ಚಿದಂಬರಂಗೆ, ಅದು ಸಾಧ್ಯ ಆಗ್ತಿಲ್ಲ. ಈ ಕಡೆ ಕಾಂಗ್ರೆಸ್ನಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ವಾಪಸ್ ಬರ್ತಿಲ್ಲ. ಇಲ್ಲ ಅಂದಿದ್ರೆ ಫೈನಾನ್ಸ್ ಮಿನಿಸ್ಟರ್ ಆಗಿದ್ದಂಥವ್ರು ಕಾಂಗ್ರೆಸ್ನಲ್ಲಿ Chidambaram, ಹೋಮ್ ಮಿನಿಸ್ಟರ್ ಆಗಿದ್ದಂಥವ್ರು, ತುಂಬ ಪವರ್ಫುಲ್ ಪೊಸಿಷನ್ಸಲ್ಲಿದ್ದರು. ಈಗ ಸುಮಾರು ಹನ್ನೊಂದು ವರ್ಷದಿಂದ ಏನೂ ಸಿಗ್ತಾ ಇಲ್ವಲ್ಲ, ಆ ಸಂಕಟ ಇದೆ. ಇನ್ನೊಂದು ಕಡೆ C B I, E D, I T ಇವರ ಸಿ ಬಿ I ಅವ್ರದ ದಾಳಿಗಳು, ಭಯ ಅದು ಕಾಡ್ತಾ ಇರುತ್ತೆ, ಜೈಲಿಗೆ ಕಳಿಸೋದು ಅದು ಇದು ಕಾಡ್ತಾ ಇರುತ್ತೆ. ಈ ಕಡೆ ಶಶಿ ತರೂರ್ಗೆ ಕಾಂಗ್ರೆಸ್ ಅಧ್ಯಕ್ಷ ಪಟ್ಟಕ್ಕೆ ಅಂತ ಚುನಾವಣೆ ನಡೆಯಿತು. ಅದರಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಗೆದ್ದರು, Shashi Tharoor ಮೂಲೆಗುಂಪಾಗಬೇಕಾಯಿತು, ಅಸಮಾಧಾನಿತರ ಪಟ್ಟಿಗೆ ಹೋಗಿ ಕೂತ್ಕೊಂಡು ಆವತ್ತಿಂದಲೂ ಸಹ ಅವರು ಒಂದು ರೀತಿಯಾಗಿ ಗೊಣಗಾಟದಲ್ಲಿ ಕಾಲ ಕಳೀತಾ ಇದ್ದಾರೆ. ಆದರೆ ಇವರು ಕೊಟ್ಟಿರುವಂತಹ ಸೂಚನೆಗಳೇನು ಈ ವಾಷಿಂಗ್ ಮಿಷಿನ್ ಹತ್ರ ಹೋಗ್ತಾ ಇರೋದಕ್ಕೆ ಅಂತಂದರೆ, Chidambaram ಒಂದು ಹೇಳಿಕೆಯನ್ನು ಮೊನ್ನೆ ಕೊಟ್ಟಿದ್ದಾರೆ, ಕಾಂಗ್ರೆಸ್ ಇನ್ಯಾವತ್ತಿಗೂ ಚೇತರಿಸ್ಕೊಳ್ಳೋದಿಲ್ಲ, ಕಾಂಗ್ರೆಸ್ ಕತೆ ಮುಗೀತು ಅಂತ. ಅಷ್ಟು ಸಾಕು ಅರ್ಥ ಮಾಡ್ಕೊಳ್ಳೋರಿಗೆ. ಇನ್ನು Shashi Tharoor ಸಾಧ್ಯ ಆದ ಸಂದರ್ಭಗಳೆಲ್ಲ ಮೋದಿಯನ್ನು ಹೊಗಳುವ ಪ್ರಯತ್ನವನ್ನು ಕಳೆದ ಐದಾರು ವರ್ಷದಿಂದ ಮಾಡ್ತಾನೆ ಇದ್ದಾರೆ. ಆದರೆ ಇತ್ತೀಚೆಗೆ ಯಾವಾಗ ಆಪರೇಷನ್ ಸಿಂಧೂರ್ ನಡೀತೋ ಆ ನಂತರ ಬಿ ಜೆ ಪಿಯ ಕಾರ್ಯಕರ್ತನ ಮಟ್ಟಕ್ಕೆ ಹೋಗಿ ಮೋದಿಯನ್ನು ಹೊಗಳುವ ಪ್ರಯತ್ನವನ್ನು Shashi Tharoor ನೇರವಾಗಿ ಅಲ್ಲ, ಬಟ್ ಪರೋಕ್ಷವಾಗಿ ಮಾಡ್ತಾ ಇರೋದನ್ನು ನಾವು ಗಮನಿಸ್ತಾ ಇದ್ದೀವಿ. ಈಗ ಮೋದಿ ಸರ್ಕಾರ ಒಂದು ಏಳು ಜನರ ತಂಡವನ್ನು ಮಾಡ್ತಾ ಇದೆ. ಇಡೀ ದೇಶದಲ್ಲಿ ಏಳು ಜನರನ್ನ ಆಯ್ಕೆ ಮಾಡಿ ಆ ಏಳು ಜನರನ್ನ ಭಾರತದ ಪರ ಇರುವಂತಹ ಕೆಲವು ದೇಶಗಳಿಗೆ ಅವರನ್ನು ಕಳಿಸಿ ಭಾರತ ಪಾಕಿಸ್ತಾನದ ನಡುವಿನ ಸಂಘರ್ಷದ ವಿಚಾರವಾಗಿ ಭಾರತಕ್ಕೆ ಬೆಂಬಲ ಬರುವ ರೀತಿಯಲ್ಲಿ ಅವರಿಗೆ ವಿವರಣೆಯನ್ನು ಕೊಟ್ಟು ಬರೋದಕ್ಕೆ ಏಳು ಜನರ ತಂಡವನ್ನು ಮಾಡ್ತಾ ಇದ್ದಾರೆ. ಅದರಲ್ಲಿ ಓವೈಸಿ ಇದ್ದಾರೆ, ಕನಿಮೊಳಿ ಇದ್ದಾರೆ, ಇನ್ನೊಂದಷ್ಟು ಬಿ ಜೆ ಪಿ ನಾಯಕರಿದ್ದಾರೆ. ಅವರ ಜೊತೆಯಲ್ಲಿ ಕಾಂಗ್ರೆಸ್ಗೆ ರಿಕ್ವೆಸ್ಟ್ ಮಾಡಿದರು, ನಿಮ್ಮ ಪಕ್ಷದಿಂದ ಯಾರನ್ನಾದರೂ ನಾಮಿನೇಟ್ ಮಾಡಿ, ನೀವು ಸಜೆಸ್ಟ್ ಮಾಡಿ ಯಾರನ್ನ ಈ ಪಟ್ಟಿಗೆ ಹಾಕೊಳ್ಳೋದು ಏಳು ಜನರ ಪಟ್ಟಿಗೆ ಅಂತಂದರೆ, ಅವರು ನಾಲ್ಕು ಜನರ ಹೆಸರನ್ನು ರಾಹುಲ್ ಗಾಂಧಿ ಕೊಟ್ಟಿದ್ದರು. ಆ ನಾಲ್ಕು ಜನರಲ್ಲಿ ಆ ಹೆಸರುಗಳಲ್ಲಿ ಸಹ Shashi Tharoor ಹೆಸರು ಇರಲಿಲ್ಲ. ಆದರೆ ಬಿ ಜೆ ಪಿ ರಾಹುಲ್ ಗಾಂಧಿ ಕೊಟ್ಟಂತಹ ನಾಲ್ಕು ಜನರ ಹೆಸರನ್ನು ಪಕ್ಕಕ್ಕೆ ಸರಿಸಿ ಕಾಂಗ್ರೆಸ್ಸಿನಿಂದ ಶಶಿ ತರೂರನ್ನು ಆಯ್ಕೆ ಮಾಡಿಕೊಂಡಿದೆ. ಕೇವಲ ಆಯ್ಕೆ ಮಾಡಿಕೊಂಡಿಲ್ಲ, ಆ ಏಳು ಸದಸ್ಯರ ತಂಡ ಏನಿದೆಯಲ್ಲ ಸಮಿತಿ, ಅದಕ್ಕೆ ಅಧ್ಯಕ್ಷರನ್ನಾಗಿ ಶಶಿ ತರೂರನ್ನು ನೇಮಿಸಿದೆ ಮುಖ್ಯಸ್ಥರವರು. ಈ ಹಿನ್ನೆಲೆಯಲ್ಲಿ ಈಗ ಗುಸುಗುಸು ಜಾಸ್ತಿಯಾಗಿದೆ, Shashi Tharoor is getting closer to B J P ಅಂತ. ಯಾಕಂದರೆ ಅವರು ಇತ್ತೀಚಿನ ನಡವಳಿಕೆ ಮಾತುಗಳು ಅದಕ್ಕೆ ಪೂರಕವಾಗಿತ್ತು. ಮತ್ತು ಬಿ ಜೆ ಪಿ ಈ ನಡವಳಿಕೆ, ಕಾಂಗ್ರೆಸ್ ಹೇಳಿದ ಹೆಸರುಗಳನ್ನು ಬಿಟ್ಟು ಕಾಂಗ್ರೆಸ್ನಿಂದ ಶಶಿ ತರೂರನ್ನು ಆಯ್ಕೆ ಮಾಡಿಕೊಂಡಿರೋದು. ಮತ್ತು Shashi Tharoor ಸಹ ಆಯ್ಕೆಯ ನಂತರವೂ ಸಹ ಕೊಟ್ಟಿರುವಂತಹ ಹೇಳಿಕೆಗಳು ಯಾವ ರೀತಿ ಇತ್ತು ಅಂದರೆ, ಬಿ ಜೆ ಪಿಗೆ ನಾನು ಯಾವತ್ತಿದ್ರೂ ಹೋಗಬಹುದು ಅನ್ನುವ ಸೂಚನೆಗಳನ್ನು ಕೊಡೋ ರೀತಿಯಲ್ಲೇ ಇದೆ. ಸೊ ಈ ಹಿನ್ನೆಲೆಯಲ್ಲಿ ಈಗ ಬಿ ಜೆ ಪಿ ವಾಷಿಂಗ್ ಮಿಷನ್ನ ಮತ್ತೆ ಪ್ಲಗ್ ಹಾಕಬೇಕಾಗತ್ತೆ. ದೊಡ್ಡ ನಾಯಕರು ಬರ್ತಿದ್ದಾರೆ, ಅವರನ್ನು ಮುಳುಗಿಸಿ ಎದ್ದೇಳಿಸ್ಬೇಕಾಗತ್ತೆ. ಸೊ ಇದು ಯಾವಾಗ ನಡೆಯುತ್ತೋ ಗೊತ್ತಿಲ್ಲ. ಎರಡು ಸಾವಿರದ ಇಪ್ಪತ್ತೊಂಬತ್ತರ ಚುನಾವಣೆ ಮೈಂಡಲ್ಲಿ ಇಟ್ಕೊಂಡು ಮಾಡ್ತಾರಾ, ಅಥವಾ ಬರೋ ವರ್ಷ ತಮಿಳುನಾಡಲ್ಲಿ ಚುನಾವಣೆ ಇದೆ ಆವಾಗ ಮಾಡ್ತಾರಾ, ಇನ್ನೊಂದು ಎರಡು ವರ್ಷ ಆದಮೇಲೆ ಕೇರಳದಲ್ಲಿ ಚುನಾವಣೆ ಇದೆ ಆವಾಗ ಮಾಡ್ತಾರಾ, we don't know. But ಅದಂತೂ ಆನ್ the cards ಅನ್ನೋದು ಎದ್ದು ಕಾಣ್ತಾ ಇದೆ. ಆದರೆ ಕಾಂಗ್ರೆಸ್ಸಿನಲ್ಲಿ ಇಷ್ಟು ದೊಡ್ಡ ನಾಯಕರು ಈ ರೀತಿಯಾಗಿ ವಲಸೆ ಹೋಗೋದಿದೆಯಲ್ಲ, ಅದು ಆತಂಕಕಾರಿ ಬೆಳವಣಿಗೆ ಕಾಂಗ್ರೆಸ್ಗೆ. ಅವ್ರಿಗೆಷ್ಟಾದರೂ ಬುದ್ಧಿ ಬರಲ್ಲ. ಇನ್ನೊಂದು ದೇಶಕ್ಕೆ ಆತಂಕಕಾರಿ ಅಂದರೆ, ಯಾರ ಮೇಲೆ ದೊಡ್ಡ ದೊಡ್ಡ ಕೇಸುಗಳು ಇರ್ತಾವೋ, ಯಾರನ್ನ ಬಿ ಜೆ ಪಿ ಅತಿ ದೊಡ್ಡ ಭ್ರಷ್ಟ ಅಂತ ಸಂಬೋಧನೆ ಮಾಡಿ ಕರೀತಾರೋ, ಅವರು ಬಿ ಜೆ ಪಿಗೆ ಹೋಗಿದ ತಕ್ಷಣ ಸಾಚಗಳಾಗ್ತಾರಲ್ಲ, ಅವರು ಅಧಿಕಾರ ಪಡ್ಕೊಂಡು ಯಾವುದೋ ಒಂದು ಹುದ್ದೆಗೆ ಬಂದು ನಮ್ಮನ್ನು ಆಳ್ತಾರಲ್ಲ, ಅದು ನಮ್ಮ ದೇಶಕ್ಕೆ ಆಘಾತಕಾರಿಯಾದಂಥ ಸಂಗತಿ. ಸೊ ಇದಿಷ್ಟು ಪಿ Chidambaram ಮತ್ತು Shashi Tharoor ಅವರು B J P washing machine ಹತ್ರ ಬಾಗಿಲು ತಟ್ಟುತ್ತಾ ಇರೋದರ ವಿವರಗಳು. ಇಂತಹದ್ದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.